ವಿಜಯ್ ರಾಘು ಅವರ ಮಗ Shourya ಈಗ ಹೇಗಿದ್ದಾನೆ? ಸೊ ಚೆನ್ನಾಗಿದ್ದಾರೆ ಅಂತ ತುಂಬಾ ಜನರಿಗೆ ಕ್ವಶನ್ ಮಾರ್ಕ್ ಆಗುತ್ತೆ. ಯಾಕೆಂದ್ರೆ ಶಾಲೆ ವ್ಯಾಸಂಗ ಎಕ್ಸಾಮ್ ಅಂತ ಕಂಪ್ಲೀಟ್ ಆಗಿ Shourya ಬ್ಯುಸಿ ಇದ್ದಾರೆ. ಈ ಒಂದು ಟೈಮ್ ನಲ್ಲಿ Spandana ಅವರ ಪುಣ್ಯ ಸ್ಮರಣೆಯು ಸಹ ಬಂದಿದೆ. ಅದು ಕೂಡ ಒಂದು ನೋವು. Spandana ಅಂದ್ರೆ ಎಲ್ರಿಗೂ ಕೂಡ ಇಷ್ಟ. ಅತ್ಯುತ್ತಮವಾದಂತ ಲೇಡಿ ಆಗಿದ್ರು Spandana. ತುಂಬಾ ಚೆನ್ನಾಗಿ ಫ್ಯಾಮಿಲಿಯನ್ನ ನೋಡ್ಕೋತಾ ಇದ್ರು, ಟೇಕ್ ಕೇರ್ ಮಾಡ್ತಿದ್ರು. ಕಂಪ್ಲೀಟ್ ಪ್ರಪಂಚ ಒಂದು ಕುಟುಂಬ ಆಗಿತ್ತು. ವಿಜಯ್ ರಾಘು, Shourya ಮತ್ತೆ Spandana ಮೂರು ಜನ ಒಟ್ಟಿಗೆ ಸುತ್ತಾಡೋರು. ಫಾರಿನ್ಗೆಲ್ಲ ಹೋಗಿ ಬಂದಿದ್ದಾರೆ. ಆದ್ರೆ ಈ ಒಂದು ಟೈಮ್ ನಲ್ಲಿ ಫಾರಿನ್ಗೆ ಹೋದಂತ ಟೈಮ್ ನಲ್ಲಿ ಈ ರೀತಿ ಆಗಿದ್ದು ನಿಜಕ್ಕೂ ಮಿಸ್ ಮಾಡ್ಕೊಳ್ತಾರೆ. ಒಂದು ವರ್ಷ 365 ದಿವಸ ಹಾಗೆ ಹೋಯ್ತು. ವಿಜಯ್ ರಾಘು ತುಂಬಾನೇ ಕಣ್ಣೀರಿಟ್ರು. ಮಗನೇ ನನಗೆ ಪ್ರಪಂಚ, ಮಗನ ಹಾದಿಯಲ್ಲಿ ಅವನ ಒಂದು ನಂಬಿಕೆಯಲ್ಲಿ ನಾನು ಸಾಗುತ್ತಿದ್ದೇನೆ ಅಂತ ಕೂಡ ವಿಜಯ್ ರಾಘು ಅವರು ಸ್ಟೇಟಸ್ಗೆ ಹಾಕೊಳ್ತಾರೆ, ಬರೆದುಕೊಳ್ತಾರೆ ಕೆಲವೊಂದಿಷ್ಟು ಸಾಲುಗಳನ್ನ. ನೀನೇ ನನ್ನ ಪ್ರಪಂಚ, ನೀನೊಂದು ಜಾದು ಚಮತ್ಕಾರ ಅಂತ Spandana ಬಗ್ಗೆ ಬರೆದುಕೊಳ್ತಾರೆ, ಫೋಟೋ ಶೇರ್ ಮಾಡ್ತಾರೆ. ಒಟ್ಟಿನಲ್ಲಿ ತುಂಬಾನೇ ಮಿಸ್ ಮಾಡ್ಕೊಳ್ತಿದ್ದಾರೆ. Shourya ಕೂಡ ಅಷ್ಟೇ ಕಂಪ್ಲೀಟ್ ಆಗಿ ಈಗ ವ್ಯಾಸಂಗ ಆಗಿರ್ಬೋದು, ಆ ಎಕ್ಸಾಮ್ ನಡೀತಿದೆ, ಸೊ ಹೀಗಾಗಿ ಶಾಲೆಯಲ್ಲಿ ಬ್ಯುಸಿ ಆಗಿದ್ದಾರೆ. ಒಟ್ಟಿನಲ್ಲಿ ತಾಯಿಯನ್ನ ಪ್ರತಿದಿನವೂ ಕೂಡ ನೆನ್ಪು ಮಾಡ್ಕೋತಾರೆ. ನಮಸ್ಕಾರ ಫೋಟೋಗೆ ನಮಸ್ಕಾರ ಮಾಡ್ಕೊಂಡು ಶಾಲೆಗೂ ಕೂಡ ಹೋಗೋದು. ಸೊ ಮನೆಗೆ ಬಂದು ಟಿವಿ ನೋಡ್ತಾರೆ, ಸ್ವಲ್ಪ ಸ್ವಲ್ಪ ಓದ್ಕೋತಾರೆ. DKD ಬಂದ್ರೆ DKD ನೋಡ್ತಾರೆ. ಈಗ ಕಂಪ್ಲೀಟ್ ಆಗಿ ಬ್ಯುಸಿ ಆಗಿದ್ದಾರೆ ಆ Shourya ಮತ್ತೆ ಇಬ್ರು ಕೂಡ. ವಿಜಯ್ ರಾಘು ಅವರು ಕೂಡ ಶೂಟಿಂಗ್ ನಲ್ಲಿ ಬ್ಯುಸಿ.